Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, ಇವತ್ತಿನ ಕ್ಲಾಸ್ನಲ್ಲಿ ನಾವು ತದ್ದಿತಾಂತಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಒಂದೆರಡು ಬೇಸಿಕ್ ಪಾಯಿಂಟ್ಸ್ ಅನ್ನ ಹೇಳ್ತೀನಿ. ಅದೇನಂತ ಹೇಳಿದ್ರೆ, ಈ ತದ್ದಿತಾಂತಗಳನ್ನ ನಾವು ಸಾಧಿತ ಪದಗಳು ಅಥವಾ ಸಾಧಿತ ಶಬ್ದಗಳು ಅಂತ ಹೇಳಿ ಕೂಡ ಕರಿತೀವಿ. ಏನ್ ಈ ಸಾಧಿತ ಶಬ್ದಗಳು ಅಥವಾ ಸಾಧಿತ ಪದಗಳು ಅಂತ ಬಂದಾಗ ಅದನ್ನ ಮತ್ತೆ ನಾವು ಮೂರು ಕೆಟಗರಿಯಲ್ಲಿ ಡಿವೈಡ್ ಮಾಡ್ತೀವಿ. ಒಂದನೇದ್ದು ತದ್ದಿತಾಂತಗಳು, ಎರಡನೇದ್ದು ಕೃದಂತಗಳು, ಮೂರನೇದ್ದು ಸಮಾಸಗಳು. ಸಮಾಸಗಳ ಬಗ್ಗೆ ಈಗ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀವಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ, ದಯವಿಟ್ಟು ಅದನ್ನ ಭಾಗ 1, ಭಾಗ 2 ಅಂತ ಇದೆ, ನೋಡಿ. ಸೊ ಈ ತದ್ದಿತಾಂತಗಳು ಮತ್ತು ಕೃದಂತಗಳು ಅಂತ ಬಂದಾಗ most of the important and most confusing topic ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಪರೀಕ್ಷೆಗಳಲ್ಲಿ ಅಥವಾ ಎಷ್ಟೋ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ತದ್ದಿತಾಂತ ಯಾವುದು ಅಥವಾ ಕೃದಂತ ಯಾವುದು ಅನ್ನೋದನ್ನ ಐಡೆಂಟಿಫೈ ಮಾಡುವಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಕನ್ಫ್ಯೂಷನ್ ಆಗ್ತಾರೆ ಅಥವಾ ಗೊಂದಲಕ್ಕೆ ಒಳಗಾಗ್ತಾರೆ. ಯಾಕೆ ಆ ರೀತಿ ಆಗತ್ತಂತ ಹೇಳಿದ್ರೆ, ತದ್ದಿತಾಂತಗಳು ಯಾವ್ದಕ್ಕೆ ಬರುತ್ತೆ, ಕೃದಂತಗಳು ಯಾವ್ದಕ್ಕೆ ಬರುತ್ತೆ ಅನ್ನೋದು ಫಸ್ಟ್ ಅವರಿಗೆ ಕಾನ್ಸೆಪ್ಟ್ ಗೊತ್ತಿರೋದಿಲ್ಲ. ಸೊ ಅದು ಗೊತ್ತಿಲ್ಲ ಅಂತ ಹೇಳಿದಾಗ ಯಾವ ಶಬ್ದ ತದ್ದಿತಾಂತ ಆಗುತ್ತೆ, ಯಾವ ಶಬ್ದ ಕೃದಂತ ಆಗುತ್ತೆ ಅನ್ನೋದು ಕನ್ಫ್ಯೂಸ್ ಆಗುತ್ತೆ. ಸೊ ಅದಕ್ಕಾಗಿ ಅಂತಹ ಕನ್ಫ್ಯೂಸ್ ಟಾಪಿಕ್ ಅನ್ನು ನಾವು ನಾರ್ಮಲೈಸೇಷನ್ ಮಾಡಿ, ಅಂದ್ರೆ ಈಸಿ ವೇ ಅಲ್ಲಿ ಈ ತದ್ದಿತಾಂತಗಳನ್ನ ಐಡೆಂಟಿಫೈ ಮಾಡೋದು ಯಾವ ರೀತಿ ಅಂತ ಹೇಳಿ ಇವತ್ತಿನ ಕ್ಲಾಸಲ್ಲಿ ತಿಳಿದುಕೊಳ್ಳೋಣ. ಇದರ ನೆಕ್ಸ್ಟ್ ಅಲ್ಲಿ ನಾವು ಕೃದಂತಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಮೊದಲಿಗೆ ಇವತ್ತು ತದ್ದಿತಾಂತಗಳು ಅಂದ್ರೆ ಏನು, ಅದನ್ನ ಐಡೆಂಟಿಫೈ ಮಾಡಲಿಕ್ಕೆ ಏನು ವಿಧ ಇದೆ, ಏನ್ ಟ್ರಿಕ್ಸ್ ಇದೆ, ಯಾವ ಟ್ರಿಕ್ಸ್ ಬಳಸಿ ಅದನ್ನ ಐಡೆಂಟಿಫೈ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಡಿಸ್ಕಷನ್ ಮಾಡೋಣ. ಸೊ ಮೊದಲಿಗೆ ತದ್ದಿತಾಂತಗಳು ಅಂತ ಹೇಳಿದ್ರೆ, ಈ ತದ್ದಿತಾಂತಗಳು ಯಾವಾಗ್ಲೂ ಯಾವ ಶಬ್ದಗಳಿಗೆ ಅಥವಾ ಯಾವ ವಿಷಯಕ್ಕೆ ಸಂಬಂಧಪಟ್ಟಿರುತ್ತೆ ಅಂತ ಹೇಳಿದ್ರೆ, ನಾಮಪದಗಳಿಗೆ ಸಂಬಂಧಪಟ್ಟಿರುವಂತಹ ವಿಷಯವಾಗಿರುತ್ತೆ. ಸೊ ತದ್ದಿತಾಂತಗಳಂತ ನಾವು ಡೆಫಿನೇಷನ್ ನೋಡೋದಕ್ಕಿಂತ ಅದರ ಒಳ ಅರ್ಥವನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ನಾಮಪದಗಳ ಜೊತೆಗೆ ಬಂದಿರುವಂತಹ ಅವ್ಯಯಗಳನ್ನ ನಾವು ತದ್ದಿತಾಂತಗಳು ಅಂತ ಹೇಳಿ ಕರಿತೀವಿ. ಇನ್ನೊಂದ್ಸರಿ ಹೇಳ್ತೀನಿ, ನಾಮಪದಗಳ ಜೊತೆಗೆ ಬಂದಿರತಕ್ಕಂತಹ ಅವ್ಯಯಗಳು ಅಂದ್ರೆ ಅವ್ಯಯಗಳು ಸೇರಿ ಏನು ನಾಮಪದಗಳಿಗೆ ಅವ್ಯಯಗಳು ಸೇರಿ ಏನು ಶಬ್ದ ಆಗಿರುತ್ತಲ್ವಾ, ಅಂತ ಶಬ್ದವನ್ನ ನಾವು ತದ್ದಿತಾಂತಗಳು ಅಂತ ಹೇಳಿ ಕರಿತೀವಿ. ಈ ತದ್ದಿತಾಂತಗಳು ಬರುವುದು ಕೇವಲ ನಾಮಪದಗಳಿಗೆ ಮಾತ್ರ. ನಾಮಪದಗಳನ್ನ ಬಿಟ್ಟರೆ ಬೇರೆ ಯಾವ ಶಬ್ದಕ್ಕೂ ಕೂಡ ತದ್ದಿತಾಂತಗಳು ಬರುವುದಿಲ್ಲ. ಇದೊಂದು ಫಿಕ್ಸ್ ಮೈಂಡ್ ಅಲ್ಲಿ ಫಿಕ್ಸ್ ಇಟ್ಕೊಂಡ್ಬಿಡ್ಬೇಕು. ತದ್ದಿತಾಂತಗಳು ಅಂದ್ರೆ ನಾಮಪದಗಳಿಗೆ ಮಾತ್ರ ಬರುವಂತದ್ದು. ನಾಮಪದಗಳನ್ನ ಬಿಟ್ಟರೆ ಬೇರೆ ಎಲ್ಲಿಯೂ ಕೂಡ ತದ್ದಿತಾಂತಗಳನ್ನ ನಾವು ಬಳಸೋ ಹಾಗಿಲ್ಲ. ಸೊ ಈ ತದ್ದಿತಾಂತಗಳು ಅಂತ ಬಂದಾಗ ಮತ್ತೆ ಇದರಲ್ಲಿ ನಾವು ಮೂರು ವಿಧಗಳನ್ನ ನೋಡ್ತೀವಿ. ಒಂದನೇ ವಿಧ ತದ್ದಿತಾಂತ ನಾಮ, ಎರಡನೇದ್ದು ತದ್ದಿತಾಂತ ಭಾವನಾಮ, ಮೂರನೇದ್ದು ತದ್ದಿತಾಂತ ಅವ್ಯಯಗಳು. ಸೊ ಈ ತದ್ದಿತಾಂತಗಳಲ್ಲೇ ಮೂರು ವಿಧಗಳನ್ನ ನಾವು ನೋಡ್ತೀವಿ: ತದ್ದಿತಾಂತ ನಾಮ, ತದ್ದಿತಾಂತ ಭಾವನಾಮ, ತದ್ದಿತಾಂತ ಅವ್ಯಯಗಳು. ಇನ್ನೂ ಒಂದಷ್ಟು ಪುಸ್ತಕದಲ್ಲಿ ಇನ್ನೂ ಒಂದು ವಿಧ ಇದೆ, ತದ್ದಿತಾಂತ ವಿಶೇಷಣಗಳು ಅಂತ ಹೇಳಿ ಕೂಡ ಇನ್ನೊಂದು ವಿಧ ಇದೆ. ನಮಗೆ ಅದಷ್ಟು ಇಂಪಾರ್ಟೆಂಟ್ ಅಲ್ಲ. ಎಕ್ಸಾಮ್ ಪರ್ಪಸ್ ಅಂತ ಬಂದಾಗ ಈ ಮೂರು ವಿಧಗಳು ತುಂಬಾ ಇಂಪಾರ್ಟೆಂಟ್ ಆಗ್ತವೆ. ಸೊ ಈ ಮೂರು ವಿಧಗಳನ್ನ ನಾವೀಗ one by one, one by one discuss ಮಾಡ್ತಾ ಹೋಗೋಣ. ಸೊ ಮೊದಲನೇ ವಿಧ ಅಂತ ಬಂದಾಗ ತದ್ದಿತಾಂತ ನಾಮ ಅಂತ ನೋಡಿದ್ವಿ. ಆ ತದ್ದಿತಾಂತ ನಾಮ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಒಂದು ಡೆಫಿನೇಷನ್ ಇದೆ. ಸೊ ಯೂಶ್ವಲಿ ನಾನು ಯಾವ ಕ್ಲಾಸಲ್ಲೂ ಕೂಡ ಡೆಫಿನೇಷನ್ ಅನ್ನ ಈ ರೀತಿ ಬರೆದು ತೋರಿಸಿಲ್ಲ. ಇಲ್ಲಿ ಯಾಕೆ ಬರೆದು ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಯಾಕೆ ಈ ಡೆಫಿನೇಷನ್ಗೆ ಅಷ್ಟು ಮಹತ್ವ ಕೊಡೋದಿಲ್ಲ ಅಂತ ಪ್ರೂವ್ ಮಾಡ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಈ ಡೆಫಿನೇಷನ್ ಅನ್ನ ಬರೆದಿದ್ದೀನಿ. ಸೊ ತದ್ದಿತಾಂತ ನಾಮ ಅಂತ ಹೇಳಿ ಡೆಫಿನೇಷನ್ ಏನ್ ಹೇಳ್ತಾ ಇದೆ ಅಂತ ನೋಡೋದಾದ್ರೆ, ನಾಮಪದಗಳಿಗೆ ಈಗ, ಅಡಿಗ, ಕಾರ, ಕೋರ, ಗಾರ, ವಂತ, ವಾಳ, ಅಳಿ, ಗುಳಿ, ಆನೆಯ ಮೊದಲಾದ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಶಬ್ದಗಳನ್ನ ತದ್ದಿತಾಂತ ನಾಮ ಎನ್ನುವರು. ಯಾರಿಗ್ ನೆನಪು ಉಳಿತೈತ್ರಿ ಇದೆ? ಎಕ್ಸಾಮ್ ಹಾಲ್ನಾಗ ಕುಂತಾಗ ಅಡಿಗ, ಕಾರ, ಕೂರ, ಗೋರ, ವಂತ, ಅಡಿ, ಗುಳಿ ಯಾವ ನೆನಪಿಗೆ ಬರ್ತಾವ? ಸಾಧ್ಯನೇ ಇಲ್ಲ. ಈ ಎಲ್ಲಾ ಡೆಫಿನೇಷನ್ ಅನ್ನ ಓದಿ ಬಾಯ್ಪಟ್ ಮಾಡಿ ಅರ್ಥ ಮಾಡ್ಕೊಂಡು ನೆನಪಿಟ್ಟುಕೊಂಡು ಎಕ್ಸಾಮ್ ಹಾಲ್ನ್ಯಾಗ ನಾವು ಇದನ್ನ ಐಡೆಂಟಿಫೈ ಮಾಡಕ್ ಹೋದ್ರ ಕೆಲಸ ಆಗುದಿಲ್ಲ. ಅದು 100ಕ್ಕೊಬ್ಬರಿಗೆ ಮಾತ್ರ, ಎಲ್ಲರ ಮೆಮರಿ ಪವರ್ ಹೈ ಇರುವುದಿಲ್ಲ. ಸೊ ಅದಕ್ಕೋಸ್ಕರ ಈ ಡೆಫಿನೇಷನ್ಗೆ ಮಹತ್ವ ಕೊಡದೆ ಏನಾದ್ರೂ ಬೇರೆ ಈಸಿ ಟ್ರಿಕ್ ಇದೆಯಾ, ತದ್ದಿತಾಂತ ನಾಮವನ್ನ ಪಟ್ ಅಂತ ಐಡೆಂಟಿಫೈ ಮಾಡ್ಲಿಕ್ಕೆ ಟ್ರಿಕ್ಸ್ ಏನಾದ್ರೂ ಇದೆಯಾ ಅಂತ ನೋಡೋದಾದ್ರೆ, ಎಸ್, ನಮ್ಮ ಹತ್ರ ಒಂದು ಟ್ರಿಕ್ಸ್ ಇದೆ. ಏನಂತ ಹೇಳಿದ್ರೆ, ಇವುಗಳು ವ್ಯಕ್ತಿಗಳನ್ನ ಸೂಚಿಸುತ್ತವೆ. ಹಾಗಾದ್ರೆ ನಾವು ಏನ್ ನೆನ್ಪಿಟ್ಕೋಬೇಕು? ವ್ಯಕ್ತಿಗಳನ್ನ ನೆನ್ಪಿಟ್ಕೋಬೇಕು, ಇದನ್ನ ಅಲ್ಲ. ಇದನ್ನ ನಾವು ಬಾಯ್ಪಟ್ ಹೊಡೆದು ಕಾರ, ಗೋರ, ಚುರ್ರ, ಕುರ್ರ, ಬುರ್ರ, ಪುರ್ರ, ಪುರ್ರ ಅಂತಂದ್ ನೆನಪಿಟ್ಕೊಳ್ಳೋ ಬದಲು ವ್ಯಕ್ತಿಗಳನ್ನ ನೆನಪಿಟ್ಕೊಂಡ್ಬಿಟ್ರೆ ಇದ್ಯಾವುದೂ ನಮಗೆ ಬೇಡ. ಸೊ ವ್ಯಕ್ತಿಗಳನ್ನ ಯಾವ ರೀತಿ ನೆನ್ಪಿಟ್ಕೊಳ್ಳೋದು ಅಥವಾ ಇದನ್ನ ಹೇಗೆ ಐಡೆಂಟಿಫೈ ಮಾಡೋದು ಒಂದು ಎಕ್ಸಾಂಪಲ್ ಮುಖಾಂತರ ನೋಡೋದಾದ್ರೆ, ಇಷ್ಟೊಂದು ಎಕ್ಸಾಂಪಲ್ಸ್ ಇದೆ. ಬಳೆಗಾರ, ಇಲ್ಲಿ ಬಳೆಗಾರ ಅಂದ್ರೆ ಯಾರ್ರೀ? ವ್ಯಕ್ತಿನೇ ಅಲ್ವಾ? ಅದು ಸ್ತ್ರೀಲಿಂಗನೂ ಆಗಿರ್ಬೋದು ಅಥವಾ ಪುಲ್ಲಿಂಗನೂ ಆಗಿರ್ಬೋದು, ಆದ್ರೆ ವ್ಯಕ್ತಿಯನ್ನ ಸೂಚಿಸುವಂತಹ ಶಬ್ದ ತಾನೇ ಬಳೆಗಾರ ಅನ್ನೋದು. ಅದೇ ರೀತಿ ಕನ್ನಡಿಗ ಅನ್ನೋದು ವ್ಯಕ್ತಿಯನ್ನ ಸೂಚಿಸುವುದು. ಸಿರಿವಂತ, ನಾವು ವ್ಯಕ್ತಿಗೆ ಹೇಳ್ತೀವಿ, ಹೋಗಿ ಪ್ರಾಣಿಗೆ ಅಥವಾ ಯಾವುದೋ ಒಂದು ನಿರ್ಜೀವ ವಸ್ತುವಿಗೆ ನಾವು ಹೋಗಿ ಏ ಇದು ಬಹಳ, ಇದು ಪೆನ್ನಿಗೆ ನಾವು ಇದು ಬಹಳ ಸಿರಿವಂತ ಅಂತ ಹೇಳಕ್ಕಾಗತ್ತಾ? ಅಥವಾ ಇದು ಪೆನ್ನಿಗೆ ನಾವು ಕನ್ನಡಿಗ ಅಂತ ಹೇಳಕ್ಕಾಗತ್ತಾ? ಇಲ್ಲ, ವ್ಯಕ್ತಿಗಳಿಗೆ ಹೇಳ್ಬೇಕು. ಆದ್ದರಿಂದ ವ್ಯಕ್ತಿಗಳನ್ನ ನೆನ್ಪಿಟ್ಕೊಂಡ್ಬಿಟ್ರೆ ತದ್ದಿತಾಂತ ನಾಮಗಳು ಈಸಿಯಾಗಿ ಐಡೆಂಟಿಫೈ ಮಾಡ್ತೀವಿ. ಸೊ ಬಳೆಗಾರ, ಕನ್ನಡಿಗ, ಸಿರಿವಂತ, ಒಕ್ಕಲಿಗ, ಮಾಲೆಗಾರ, ಬೇಟೆಗಾರ, ಲೆಕ್ಕಿಗ, ಸಾಲಗಾರ, ಮಡಿವಾಳ, ಲಂಚಕೋರ, ವಾಚಾಳಿ, ಲಂಚಗುಳಿ, ಓಲೇಕಾರ, ಹಾವಾಡಿಗ, ಕುಂಬಾರ ಇವೆಲ್ಲವೂ ಕೂಡ ವ್ಯಕ್ತಿಗಳನ್ನ ಸೂಚಿಸುವಂತಹ ಶಬ್ದಗಳಾಗಿರೋದ್ರಿಂದ ತದ್ದಿತಾಂತ ನಾಮಗಳಂದ್ರೇನು? ವ್ಯಕ್ತಿಗಳನ್ನ ಸೂಚಿಸುವಂತ ಶಬ್ದಗಳಿಗೆ ನಾವು ತದ್ದಿತಾಂತ ನಾಮಗಳು ಅಂತ ಹೇಳಿ ಕರಿತೀವಿ. ನಮಗಿದೆಲ್ಲ ಡೆಫಿನೇಷನ್ ಅವಶ್ಯಕತೆ ಇಲ್ಲ. ಇದು ಬರೇ ನಾವು ಸ್ತ್ರೀಲಿಂಗ ಅಷ್ಟನ್ನೂ ಕೂಡ ಹೇಳ್ಬೋದು. ಇದರಲ್ಲಿ ಬಳೆಗಾರ್ತಿ, ಕನ್ನಡತಿ, ಸಿರಿವಂತೆ, ಒಕ್ಕಲಗಿತ್ತಿ, ಮಾಲೆಗಾರ್ತಿ, ಹಾವಾಡಿಗ ಅಂತ ಇದೆ, ಹಾವಾಡಗಿತ್ತಿ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿ ಕನ್ನಡಿಗ ಅನ್ನೋದು ಪುಲ್ಲಿಂಗವನ್ನ ಸೂಚಿಸಿದ್ರೆ ಕನ್ನಡತಿ ಅನ್ನೋದು ಸ್ತ್ರೀಲಿಂಗವನ್ನ ಸೂಚಿಸುತ್ತೆ. ಆದ್ರಿಂದ ಅದು ಸ್ತ್ರೀಲಿಂಗವಾದ್ರೂ ಇರ್ಲಿ ಪುಲ್ಲಿಂಗವಾದ್ರೂ ಇರ್ಲಿ, ವ್ಯಕ್ತಿಗಳನ್ನ ಸೂಚಿಸ್ತಾ ಇದೆ ಅಥವಾ ವ್ಯಕ್ತಿಗಳ ಹೆಸರನ್ನ ಸೂಚಿಸ್ತಾ ಇದೆ ಅಂತ ಹೇಳಿದ್ರೆ ಆ ಶಬ್ದ ತದ್ದಿತಾಂತ ನಾಮವಾಗಿರುತ್ತೆ. ಅಷ್ಟು ಬಿಟ್ರೆ ಬೇರೆ ಏನು ಇದರಲ್ಲಿ ಇಲ್ಲ. ಸೊ ಇಲ್ಲಿ ಏನಾದ್ರೂ ಕನ್ಫ್ಯೂಸ್ ಮಾಡ್ಕೊಂಡ್ರೆ ಕೃದಂತಗಳು ಮತ್ತು ತದ್ದಿತಾಂತಗಳು ಇದೇ ತರ ಕೃದಂತ ನಾಮ ಅಂತ ಬರುತ್ತೆ. ಸೊ ಆ ಕೃದಂತ ನಾಮ ಅಂದ್ರೆ ಏನು, ಈ ತದ್ದಿತಾಂತ ನಾಮ ಅಂದ್ರೆ ಏನು ಅಂತ ಬಹಳ ಕನ್ಫ್ಯೂಸ್ ಆಗುತ್ತೆ. ನಾನು ಅದಕ್ಕೆ ಮೊದಲೇ ಹೇಳಿದೆ, ಮೋಸ್ಟ್ ಕನ್ಫ್ಯೂಸಿಂಗ್ ಟಾಪಿಕ್ಸ್ ಇವೆಲ್ಲ ಕೃದಂತಗಳು ಮತ್ತು ತದ್ದಿತಾಂತಗಳು. ಸೊ ಕನ್ಫ್ಯೂಸ್ ಮಾಡ್ಕೋಬಾರ್ದು ಅಂತ ಹೇಳಿದ್ರೆ ಕೃದಂತ ನಾಮ ಅಂದ್ರೆ ವ್ಯಕ್ತಿಗಳನ್ನ ಸೂಚಿಸುತ್ತೆ, ಬೇರೆ ಯಾವುದು ಮೈಂಡಿಗೆ ಬರಬಾರ್ದು, ವ್ಯಕ್ತಿಗಳ ಹೆಸರನ್ನ ಮಾತ್ರ ಸೂಚಿಸುವಂತದ್ದು ಕೃದಂತ ನಾಮ ಆಗಿರ್ತತಿ. ಅಷ್ಟ್ ನೆನ್ಪಿಟ್ಕೊಂಡ್ರೆ ಈ ಎಕ್ಸಾಂಪಲ್ಸ್ ಅಲ್ಲೇ ಅತಿ ಹೆಚ್ಚು ಬಾರಿ ಎಕ್ಸಾಮಿಗೆ, ಇದೇ ಎಕ್ಸಾಂಪಲ್ಸ್ ಅಲ್ಲೇ ಒಂದಷ್ಟು ಶಬ್ದಗಳು ಅತಿ ಹೆಚ್ಚು ಬಾರಿ ಎಕ್ಸಾಮಿಗೆ ಬಂದಿರುವಂತದ್ದು. ಸೊ ಒಂದಷ್ಟು ನೋಟ್ ಮಾಡಿ ಇಟ್ಕೊಳ್ಳಿ, ಎಕ್ಸಾಮ್ಗೆ ಹೆಲ್ಪ್ ಆಗತ್ತೆ. ಸೊ ಇದು ತದ್ದಿತಾಂತ ನಾಮ ಆಯ್ತು. ಇನ್ನ ನೆಕ್ಸ್ಟ್ ಯಾವ್ದಂತ ಹೇಳಿದ್ರೆ ತದ್ದಿತಾಂತ ಭಾವನಾಮ. ಸೆಕೆಂಡ್ ಒನ್ ನೋಡೋದಾದ್ರೆ ತದ್ದಿತಾಂತ ಭಾವನಾಮ. ಈ ತದ್ದಿತಾಂತ ಭಾವನಾಮ ಅಂದ್ರೆ ಏನು ಅಂತ ಡೆಫಿನೇಷನ್ ಅನ್ನ ನೋಡ್ರಿ. ನಾಮಪದಗಳ ಮುಂದೆ ಭಾವಾರ್ಥಗಳಲ್ಲಿ ತನ, ಈಕೆ, ಪೂ, ಮೇ ಮೊದಲಾದ ತದ್ದಿತ ಪ್ರತ್ಯಯಗಳು ಸೇರಿ ಆಗುವ ಶಬ್ದಗಳನ್ನು ತದ್ದಿತಾಂತ ಭಾವನಾಮ ಎನ್ನುವರು. ಇದು ಯಾರಿಗೂ ನೆನಪುಳಿಯೋದಿಲ್ಲ, ಅಷ್ಟು ಬೇಗ ಅರ್ಥವೂ ಕೂಡ ಆಗೋದಿಲ್ಲ. ಎಕ್ಸಾಮ್ ಹಾಲಲ್ಲಂತೂ ತದ್ದಿತಾಂತ ಭಾವನಾಮ ಅಂದ್ರೇನು ಹಂಗ ಹಿಂಗ ಅಂತ ಹೇಳಿ ನೆನಪಿಸ್ಕೊಳಕ್ ಹೋದ್ರೆ ಈ ಡೆಫಿನೇಷನ್ ಮೊಟ್ಟ ಮೊದಲಿಗೆ ನೆನಪಿಗೆ ಬರೋದೇ ಇಲ್ಲ. ಸೊ ಅದಕ್ಕಾಗಿ ಇದಕ್ಕೂ ಅಂದ್ರೆ ತದ್ದಿತಾಂತ ಭಾವನಾಮವನ್ನು ಐಡೆಂಟಿಫೈ ಮಾಡ್ಲಿಕ್ಕೆ ಏನಾದ್ರೂ ಈಸಿ ಟ್ರಿಕ್ ಇದೆಯಾ ಅಂತ ನೋಡೋದಾದ್ರೆ ಖಂಡಿತ ಇದೆ. ಏನ್ ನೆನಪಿಸ್ಕೋಬೇಕು? ವ್ಯಕ್ತಿಯ ಸ್ಥಿತಿಯನ್ನ ಸೂಚಿಸುವ ಶಬ್ದಗಳು ತದ್ದಿತಾಂತ ಭಾವನಾಮಗಳಾಗಿರ್ತವೆ. ಏನ್ ಇನ್ನೊಂದ್ಸರಿ ಹೇಳ್ತೀನಿ, ವ್ಯಕ್ತಿಯ ಸ್ಥಿತಿಯನ್ನ ಸೂಚಿಸುವಂತಹ ಶಬ್ದಗಳು ತದ್ದಿತಾಂತ ಭಾವನಾಮಗಳಾಗಿರ್ತವೆ. ಎಕ್ಸಾಂಪಲ್ ನೋಡೋದಾದ್ರೆ ಜಾಣತನ, ಚಲುವಿಕೆ, ಕಪ್ಪು, ಪೇರ್ಮೆ, ಸಿರಿತನ, ಹಿರಿಮೆ, ದೊಡ್ಡತನ, ಬಡತನ, ಜಾಣ್ಮೆ, ಹೊಸತನ. ಈ ರೀತಿಯಾಗಿ ಆ ಒಬ್ಬ ವ್ಯಕ್ತಿಯ ಸ್ಥಿತಿಯನ್ನ ಸೂಚಿಸುವಂತ ಶಬ್ದಗಳು. ಹ್ಯಾಗ್ ಸ್ಥಿತಿಯನ್ನ ಸೂಚಿಸ್ತಾವ ಸರ್? ಸಿರಿತನ ಅಂತ ಇದೆ. ಆಗ್ಲೇ ನೋಡಿದ್ದು ಸಿರಿವಂತ, ಅದು ವ್ಯಕ್ತಿಯನ್ನ ಸೂಚಿಸ್ತಾ ಇತ್ತು. ಇದು ಸಿರಿತನ ಅಂತ ಹೇಳಿದ್ರೆ ವ್ಯಕ್ತಿ ಹತ್ರ, ಅವನ ಹತ್ರ ಬಹಳ ಸಿರಿತನ ಐತಿ, ಅವನ ಹತ್ರ ಬಹಳ ಜಾಣತನ ಐತಿ, ಅವ ಬಹಳ ಹೊಸತನವನ್ನ ಯೂಸ್ ಮಾಡ್ತಾನ, ಅವ ಬಹಳ ದೊಡ್ಡತನವನ್ನ ತೋರಿಸ್ತಾನ. ಸೊ ಈ ಎಂತ ಎಲ್ಲಾ ಸಂದರ್ಭದಲ್ಲಿ ಅಥವಾ ಈ ಎಲ್ಲಾ ವಾಕ್ಯಗಳಲ್ಲಿ ಆ ವ್ಯಕ್ತಿಯ ಸ್ಥಿತಿಯನ್ನ ನಾವು ಹೇಳ್ತಾ ಇದ್ದೀವಿ. ಸೊ ಆ ಸ್ಥಿತಿಯನ್ನ ಹೇಳ್ತಾ ಇರುವಂತಹ ಶಬ್ದಗಳೇನಿದಾವಲ್ವಾ, ಅವು ತದ್ದಿತಾಂತ ಭಾವನಾಮಗಳಾಗಿರ್ತಾವು. ಸೊ ಈಸಿಯಾಗಿ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಮೊದ್ಲಿಗೆ ನೋಡಿದ್ದು ವ್ಯಕ್ತಿಯ ಹೆಸರನ್ನ ಸೂಚಿಸಿದ್ರೆ, ಎರಡನೇಗ್ ನೋಡ್ತಾ ಇರೋದು ವ್ಯಕ್ತಿಯ ಸ್ಥಿತಿಯನ್ನ ಸೂಚಿಸ್ತಾ ಇದೆ. ಸೊ ವ್ಯಕ್ತಿ ಹೆಸರಂತ ಬಂದಾಗ ತದ್ದಿತಾಂತ ನಾಮ, ವ್ಯಕ್ತಿಯ ಸ್ಥಿತಿ ಅಂತ ಬಂದಾಗ ತದ್ದಿತಾಂತ ಭಾವನಾಮ. ಜಾಣತನ, ಆ ವ್ಯಕ್ತಿ ಹೆಂಗದನ? ಜಾಣತನದಿಂದ ಅದಾನ. ಆ ವ್ಯಕ್ತಿ ಹೆಂಗದನ? ತುಂಬಾ ಚಲುವಿಕೆಯಿಂದ ಕೂಡ್ಯಾನ, ಕಪ್ಪು ಅದಾನ, ಜಾಣ್ಮೆ ಹೊಂದ್ಯಾನ, ಹೊಸತನ ಐತಿ ಅವನಲ್ಲಿ. ಸೊ ಆ ಸ್ಥಿತಿಯನ್ನ ಏನ್ ಹೇಳ್ತಾ ಇದಾವಿಲ್ವಾ, ಅದು ತದ್ದಿತಾಂತ ಭಾವನಾಮ. ಇಲ್ಲ ಸರ್, ನಮಗೆ ಡೆಫಿನೇಷನ್ ಮುಖಾಂತರನ ತಿಳಿಸ್ಕೊಡಿ, ನಾವು ಡೆಫಿನೇಷನ್ ಮುಖಾಂತರ ಹೋಗ್ತೀವಿ ಅಂತ ನೋಡೋದಾದ್ರೆ ಅದಕ್ಕೂ ರೆಡಿ ನಾನು. ಡೆಫಿನೇಷನ್ ಅಲ್ಲಿ ಏನಿದೆ? ತನ, ಈಕೆ, ಪೂ, ಮೇ ಅಂತ ಇದೆ. ಸೊ ಏನ್ ಹೇಳ್ತಾ ಇದೆ ಡೆಫಿನೇಷನ್? ನಾಮಪದಗಳ ಮುಂದೆ ಭಾವಾರ್ಥಗಳಲ್ಲಿ ಇವುಗಳು ಬರಬೇಕು. ಜಾಣ ಅನ್ನೋದು ನಾಮಪದ ಆದ್ರ ಅದ್ರ ಮುಂದೆ ತದ್ದಿತ ಪ್ರತ್ಯಯ ಆಗಿರ್ತಕ್ಕಂತಹ ತನ ಬಂದತಿ. ಜಾಣ ಅನ್ನೋದು ನಾಮಪದ, ಅದಕ್ಕೆ ತನ ಅನ್ನೋ ಶಬ್ದ ಸೇರಿಸಿದ್ವಿ ಅಥವಾ ಪ್ರತ್ಯಯವನ್ನ ಸೇರಿಸಿದಾಗ ತದ್ದಿತಾಂತ ಭಾವನಾಮ ಆಗತ್ತೆ. ಚಲುವು ಅನ್ನೋದು ಅಥವಾ ಚಲುವಿಕೆ ಅನ್ನೋದು, ಸಾರಿ, ಚಲುವು ಅನ್ನೋದು ನಾಮಪದ ಆದ್ರ ವಿಕೆ ಅಥವಾ ಈಕೆ ಅನ್ನೋದು ತದ್ದಿತ ಪ್ರತ್ಯಯ ಆಗೈತಿ. ಇದಕ್ಕೆ ಸೇರಿದಾಗ ಅದು ತದ್ದಿತಾಂತ ಭಾವನಾಮ ಆಗುತ್ತೆ. ಈ ರೀತಿ ನಾಮಪದಗಳಿಗೆ ಈ ಪ್ರತ್ಯಯಗಳು ಸೇರಿ ಆಗುವುದನ್ನ ತದ್ದಿತಾಂತ ಭಾವನಾಮ ಅಂತ ಹೇಳಿ ಕರೀತಾರ. ಇದು ಡೆಫಿನೇಷನ್ ಮುಖಾಂತರ. ಬಟ್ ನಾನೇನ್ ನಿಮಗೊಂದು ಸಜೆಷನ್ ಕೊಡೋದಂದ್ರೆ ಸ್ಮಾರ್ಟ್ ವರ್ಕ್ ಇರಬೇಕು. ಸ್ಮಾರ್ಟ್ ವರ್ಕ್ ಏನು? ಇದು ಅಷ್ಟು ಬಾಯ್ಪಟ್ ಹೊಡೆದು ನೆನ್ಪಿಟ್ಕೊಳ್ಳೋದಕ್ಕಿಂತ ವ್ಯಕ್ತಿಯ ಸ್ಥಿತಿಯನ್ನ ಸೂಚಿಸ್ತಾ ಇದ್ರೆ ಅದು ತದ್ದಿತಾಂತ ಭಾವನಾಮ. ಯಾವ ರೀತಿ ಅಂತ ಹೇಳಿ ನಾನು ನಿಮಗೆ ವಿತ್ ಎಕ್ಸಾಂಪಲ್ ತೋರಿಸ್ಕೊಟ್ಟಿದ್ದೀನಿ. ಸೊ ಇದಷ್ಟು ತದ್ದಿತಾಂತ ಭಾವನಾಮಗಳ ಬಗ್ಗೆ ಆದ್ರೆ, ಇನ್ನ ಥರ್ಡ್ ಒನ್ ಬರ್ತಕ್ಕಂಥದ್ದು ತದ್ದಿತಾಂತ ಅವ್ಯಯಗಳು, ಅದ್ರ ಬಗ್ಗೆ ನೋಡೋಣ.
ಸೊ ಥರ್ಡ್ ಒನ್ ಯಾವುದು ಅಂತ ನೋಡೋದಾದ್ರೆ ತದ್ದಿತಾಂತ ಅವ್ಯಯ. ಈ ತದ್ದಿತಾಂತ ಅವ್ಯಯದ ವಾಕ್ಯವನ್ನ, ಡೆಫಿನೇಷನ್ ಅನ್ನ ನೋಡೋದಾದ್ರೆ, ನಾಮಪದಗಳ ಮುಂದೆ ಅಂತೆ, ಓಲ್, ಓಲು, ಆಗಿ, ತನಕ, ವರೆಗೆ, ಇಂತ, ವಸುಗ ಮುಂತಾದ ತದ್ದಿತ ಪ್ರತ್ಯಯಗಳು ಸೇರಿ ತದ್ದಿತಾಂತ ಅವ್ಯಯಗಳಾಗುತ್ತವೆ. ಯಾರಿಗಾದ್ರೂ ನೆನಪುಳಿಯುತ್ತಾ? ನೆನಪುಳಿಯೋದಿಲ್ಲ. So is there any tricks? Yes, ಇಲ್ಲೊಂದು ಟ್ರಿಕ್ಸ್ ಇದೆ ನಮಗೆ ಇದನ್ನ ಈಸಿಯಾಗಿ ಐಡೆಂಟಿಫೈ ಮಾಡಲಿಕ್ಕೆ. ತದ್ದಿತಾಂತ ಅವ್ಯಯಗಳಾದ ಮೇಲೆ ವಿಭಕ್ತಿ ಪ್ರತ್ಯಯಗಳನ್ನ ಹಚ್ಚಿದರೆ ಸೇರುವುದಿಲ್ಲ. ಅಂದ್ರೆ ಈಗ ಆಲ್ರೆಡಿ ಇರ್ತಕ್ಕಂತ ಈ ಶಬ್ದಗಳಿಗೆ ನಾವು ವಿಭಕ್ತಿ ಪ್ರತ್ಯಯಗಳನ್ನ ಹಚ್ಚಿದ್ರೆ ಆ ಶಬ್ದವು ತನ್ನಲ್ಲಿ ಆ ಪ್ರತ್ಯಯವನ್ನ ಸೇರಿಸ್ಕೊಳ್ಳೋದಿಲ್ಲ. ಸೊ ಅಂತ ಶಬ್ದಗಳನ್ನ ನಾವು ತದ್ದಿತಾಂತ ಅವ್ಯಯಗಳು ಅಂತ ಹೇಳಿ ಕರಿತೀವಿ. ಒಂದಷ್ಟು ಎಕ್ಸಾಂಪಲ್ ನೋಡೋದಾದ್ರೆ ಚಂದ್ರನಂತೆ, ಚಂದ್ರನೋಳ್, ಅವಳೋಲ್, ರಾಧೆಗಿಂತ, ಶಾಲೆಯವರೆಗೆ, ಮನೆಯ ತನಕ, ಅದಕ್ಕಿಂತ, ಇದಕ್ಕಾಗಿ, ಬೆಕ್ಕಿಗೋಸ್ಕರ. ಈ ಶಬ್ದಗಳಿಗೆ ಮತ್ತೆ ನಾವು ವಿಭಕ್ತಿ ಪ್ರತ್ಯಯಗಳನ್ನ ಹಾಕಿದ್ರೆ ಆ ಶಬ್ದ ಕರೆಕ್ಟ್ ಆದಂತ ಅರ್ಥವನ್ನ ಕೊಡುವುದಿಲ್ಲ. ಸೊ ಅಂತ ಸಂದರ್ಭದಲ್ಲಿ ಅಂತಹ ಶಬ್ದಗಳನ್ನ ನಾವು ತದ್ದಿತಾಂತ ಅವ್ಯಯಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ನೋಡಿ, ಮನೆಯ ತನಕ ಅಂತ ಇದೆ. ತನಕ ಅಂತ ಇರುವಾಗ ಅ ಅನ್ನುವಂತಹ ವಿಭಕ್ತಿ ಪ್ರತ್ಯಯ ಆಲ್ರೆಡಿ ಐತಿ. ಮತ್ ಇದಕ್ಕೊಂದು ನಾವು ವಿಭಕ್ತಿ ಪ್ರತ್ಯಯನ ಆ್ಯಡ್ ಮಾಡಿದ್ರೆ ಅದು ಸೂಟೇಬಲ್ ಆಗುವುದಿಲ್ಲ, ಅಂದ್ರೆ ಸರಿಯಾದ ಅರ್ಥವನ್ನ ಕೊಡುವುದಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಇರ್ತಕ್ಕಂತಹ ಶಬ್ದಗಳನ್ನ, ಅಂದ್ರೆ ಈ ರೀತಿಯಾಗಿ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸಿಕೊಳ್ಳದೆ ಇರ್ತಕ್ಕಂತಹ ಶಬ್ದಗಳನ್ನ ತದ್ದಿತಾಂತ ಅವ್ಯಯಗಳು ಅಂತ ಹೇಳಿ ಕರಿತೀವಿ. ಮೋಸ್ಟ್ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ಈಗ ಡಿಸ್ಕಸ್ ಮಾಡಿರುವಂತಹ ಮೂರು ವಿಧಗಳು ನಾಮಪದಗಳಿಗೆ ಬಂದಿರತಕ್ಕಂತ ಅವ್ಯಯಗಳ ಮೇಲೇನೆ ನಾವು ಡಿಸ್ಕಸ್ ಮಾಡಿರುವುದು. ಇವೆಲ್ಲವೂ ನಾಮಪದಗಳನ್ನ ಸೂಚಿಸುವಂತಹ ಶಬ್ದಗಳು. ಫಾರ್ ಎಕ್ಸಾಂಪಲ್ ನೋಡ್ರಿ, ಚಂದ್ರ ಅನ್ನೋದು ನಾಮಪದವನ್ನು ಸೂಚಿಸುತ್ತೆ. ಅದಕ್ಕೆ ಬಂದಿರುವುದು ಅಂತೆ ಅಥವಾ ನಂತೆ, ಇಂತ, ಹೊಸುಗ, ಇವೆಲ್ಲವೂ ಕೂಡ ಅದರ ಜೊತೆಗೆ ಬಂದಿರತಕ್ಕಂತಹ ತದ್ದಿತ ಪ್ರತ್ಯಯಗಳಿವು. ಸೊ ಇಂತಹ ತದ್ದಿತ ಪ್ರತ್ಯಯಗಳು ಎಲ್ಲಾ ನಾಮಪದಗಳಿಗೇನೆ ಮಾತ್ರ ಬಂದಿರುವಂತದ್ದು. ಸೊ ಇದರ ಅರ್ಥ ಇಷ್ಟೇ, ತದ್ದಿತಾಂತಗಳು ಅಂತ ಹೇಳಿದ್ರೆ ನಾಮಪದಗಳ ಮುಂದೆ ತದ್ದಿತ ಪ್ರತ್ಯಯಗಳು ಬಂದು ಆಗುವ ಶಬ್ದಗಳನ್ನ ತದ್ದಿತಾಂತಗಳು ಅಂತ ಹೇಳಿ ಕರಿತೀವಿ. ಅದ್ರಾಗ ನಾವು ಮೂರನೇ ವಿಧವನ್ನ ಈಗ ನೋಡ್ತಾ ಇದ್ದೀವಿ. ಸೊ ಇದು ನಿಮಗೆ ಅಷ್ಟು ಕನ್ಫ್ಯೂಸ್ ಅನ್ಸಿದ್ರೆ, ಏನಪ್ಪ ವಿಭಕ್ತಿ ಪ್ರತ್ಯಯ ಹಚ್ಚುವುದು ಏನ್ ನಮ್ಗೆ ಇದ್ರಾಗ ಅರ್ಥ ಆಗ್ತಾ ಇಲ್ಲ, ತದ್ದಿತಾಂತ ಅವ್ಯಯಗಳಂತ ಹೇಳಿದ್ರೆ ನಿಮ್ಗೆ ಅಷ್ಟು ಒಂದನೇ ವಿಧ ಮತ್ತು ಎರಡನೇ ವಿಧದಷ್ಟು ಪಟ್ ಅಂತ ನಮ್ಗೆ ಕ್ಯಾಚ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಒಂದ್ ಈಸಿ ಟ್ರಿಕ್ ಇದೆ. ಏನ್ ಈಸಿ ಟ್ರಿಕ್ ಅಂತ ಹೇಳಿದ್ರೆ, ಈಗ ಒಂದು ಪಠ್ಯ ಪುಸ್ತಕದಲ್ಲಿ 4 ಚಾಪ್ಟರ್ ಅಂತ ಇರ್ತವೆ. ಒಂದು ಸಿಲೆಬಸ್ ಇರುತ್ತೆ, 4 ಚಾಪ್ಟರ್ ಇರ್ತವೆ. ಎಕ್ಸಾಮಿಗೆ ಫೈನಲ್ ಎಕ್ಸಾಮಿಗೆ ಒಂದು 4 ಚಾಪ್ಟರ್ ಇರ್ತಕ್ಕಂಥ ಒಂದು ಸಿಲೆಬಸ್ ಇರುತ್ತೆ. ಸಿಲೆಬಸ್ಸನ್ನ 4 ಚಾಪ್ಟರ್ ಕೊಟ್ಟು ಓದ್ಲಿಕ್ಕೆ ಹೇಳಿರ್ತಾರೆ. ಆದರೆ ಕ್ವಶನ್ ಪೇಪರ್ ಬ್ಲೂ ಪ್ರಿಂಟ್ ನೋಡಿದಾಗ ಆ ಸಿಲೆಬಸ್ಸಿನ ಮೇಲೇನೆ ಕ್ವಶನ್ ಪೇಪರ್ ತೆಗೆದಿರ್ಬೇಕು ಅವರು. ಸೊ ಅದ್ರ ಬ್ಲೂ ಪ್ರಿಂಟ್ ಇರುತ್ತೆ. ಆ ಬ್ಲೂ ಪ್ರಿಂಟ್ ಅಲ್ಲಿ ಪ್ರತಿ ಪಾಠಕ್ಕೂ ಈಕ್ವಲ್ ಆದಂತಹ ಮಾರ್ಕ್ಸ್ಗಳನ್ನ ಡಿವೈಡ್ ಮಾಡಿ ಎಕ್ಸಾಮಿಗೆ ಕ್ವಶನ್ ಪೇಪರ್ನ ರೆಡಿ ಮಾಡಿರ್ತಾರೆ. ಆವಾಗ ಆಪ್ಷನ್ ಅಂತ ಹೇಳಿ ಒಂದಷ್ಟು ಕ್ವಶನ್ಸ್ಗಳನ್ನ ಕೊಟ್ಟಿರ್ತಾರೆ. 10 ಕ್ವಶನ್ನಲ್ಲಿ 6 ಕ್ವಶನ್ಗಳಿಗೆ ಮಾತ್ರ ನಾವು ಉತ್ತರ ಬರೀಬೇಕು, ಅಥವಾ 12 ಕ್ವಶನ್ ಕೊಟ್ಟು 10 ಕ್ವಶನ್ಗಳಿಗೆ ಮಾತ್ರ, ಅಥವಾ 13 ಕೊಟ್ಟು 10 ಕ್ವಶನ್ಗಳಿಗೆ ಮಾತ್ರ ಉತ್ತರ ಬರೀಬೇಕು ಅಂತ ಹೇಳಿದಾಗ, ಇನ್ನು ಉಳಿದಿದ್ದು ಆಪ್ಷನ್ ಏನು ಕೊಟ್ಟಿರ್ತಾರಲ್ಲ ಅದು ಯಾವ್ದಾದ್ರೂ ಒಂದು ಟಾಪಿಕ್ ಮೇಲೆ ಬಂದಿರುತ್ತೆ, ಅಂದ್ರೆ ಒಂದು ಪಾಠದ ಮೇಲೆ ಬಂದಿರುತ್ತೆ. ಸೊ ಅಂತ 4 ಪಾಠವನ್ನು ಓದ್ತಾ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನನ್ನ ಒಂದು ಸಜೆಷನ್ ಮತ್ತೆ ಸ್ಮಾರ್ಟ್ ವರ್ಕ್ ಹೇಗೆ ಅಂತ ಹೇಳ್ತಾ ಇದ್ದೀನಿ. 4 ಚಾಪ್ಟರ್ ಓದೋದಕ್ಕಿಂತ ಮೂರೇ ಮೂರು ಚಾಪ್ಟರ್ನ ಪರ್ಫೆಕ್ಟ್ ಆಗಿ ಓದಬೇಕು. ಇನ್ನೊಂದು ಚಾಪ್ಟರ್ ಇದೆಯಲ್ಲ ಅದನ್ನ ಆಪ್ಷನಲ್ ಆಗಿ ಇಟ್ಕೋಬೇಕು. ಸೊ ಈ 3 ಚಾಪ್ಟರ್ ನಮಗೆ ಪರ್ಫೆಕ್ಟ್ ಆಗಿ ಗ್ರಿಪ್ ಇತ್ತು ಅಂತ ಹೇಳಿದ್ರೆ ಈ 4ನೇ ಚಾಪ್ಟರ್ನ ನಮ್ಗೆ ಓದಿದ್ರು ಅಷ್ಟೇ, ಓದದೇ ಇದ್ರು ಅಷ್ಟೇ. ಆಪ್ಷನ್ಸ್ ಅಂತ ಏನು ಕ್ವಶನ್ಸ್ ಬರ್ತಾವಲ್ವ, ಆ ಕ್ವಶನ್ಗಳು ಈ ಚಾಪ್ಟರ್ ಮೇಲೆ ಬಂದಿರತಕ್ಕಂಥ ಕ್ವಶನ್ಗಳನ್ನ ಬಿಟ್ಟು ನಮಗೆ ಯಾವುದು 3 ಚಾಪ್ಟರ್ನ ನಾವು ಕಂಪ್ಲೀಟ್ ಓದಿರ್ತೀವಲ್ಲ, ಆ 3 ಚಾಪ್ಟರ್ ಮೇಲೆ ಬಂದಿರತಕ್ಕಂಥ ಕ್ವಶನ್ಸ್ಗಳನ್ನ ಟಚ್ ಮಾಡಿದ್ರೆ ನಮಗೆ ಈಸಿಯಾಗಿ ಮಾರ್ಕ್ಸ್ ಸಿಗತ್ತೆ. ಎಲ್ಲ ಸಿಲೆಬಸ್ ಓದುವ ಅವಶ್ಯಕತೆನೂ ಆಗಲಿಲ್ಲ, 3 ಚಾಪ್ಟರ್ ಓದಿ ಪರ್ಫೆಕ್ಟು ಆಗಿದ್ವಿ. ಆಮೇಲೆ ಬಂದಿರತಕ್ಕಂಥ ಎಲ್ಲ ಕ್ವಶನ್ಸ್ಗಳನ್ನು ಈಸಿಯಾಗಿ ಬಿಡಿಸಿ ಬಂದಿದ್ದೀವಿ. ಸೊ ಈ ರೀತಿ ಸ್ಮಾರ್ಟ್ ವರ್ಕ್ ಮಾಡಬೇಕು. ಸೊ ಇದನ್ನ ಅದೇ ಮೆಥಡನ್ನು ಇದಕ್ಕೆ ಯಾವ ರೀತಿ ಹೋಲಿಸ್ಕೋಬೇಕು ಅಂತ, ಅಳವಡಿಸ್ಕೋಬೇಕು ಅಂತ ನೋಡೋದಾದ್ರೆ, ಒಂದನೇ ಭಾಗ ಎರಡನೇ ಭಾಗ. ಒಂದನೇದ್ದು ಏನು ಹೇಳ್ತಾ ಇತ್ತು, ತದ್ದಿತಾಂತ ನಾಮ ಅಂತ ಬಂದಾಗ ವ್ಯಕ್ತಿಯ ಹೆಸರನ್ನ ಸೂಚಿಸ್ತಾ ಇತ್ತು, ಪರ್ಫೆಕ್ಟ್ ಆಗಿ ನೆನಪುಳಿತು. ಎರಡನೇ ಭಾಗ ಏನಿದೆ, ತದ್ದಿತಾಂತ ಭಾವನಾಮ, ವ್ಯಕ್ತಿಯ ಸ್ಥಿತಿಯನ್ನ ಸೂಚಿಸುವಂತ ಶಬ್ದ ತದ್ದಿತಾಂತ ಭಾವನಾಮ, ಅದು ಪರ್ಫೆಕ್ಟ್ ಆಗಿ ನೆನಪುಳಿತು. ಇದು ಸ್ವಲ್ಪ ನೆನಪುಳಿತಾ ಇಲ್ಲ ಅಂತ ಹೇಳಿದ್ರೆ ಇದನ್ನ ಆಪ್ಷನ್ ಆಗಿ ತಗೊಳ್ಳಿ. ಅವೆರಡಕ್ಕೂ ಮೇಲೆ ನಿಮಗೆ ಗ್ರಿಪ್ ಇತ್ತು ಅಂತ ಹೇಳಿದ್ರೆ ಎಕ್ಸಾಮ್ ಅಲ್ಲಿ ಒಂದು ಕ್ವಶನ್ ಕೊಡ್ತಾರೆ, ಯಾವ್ದಾದ್ರು ಒಂದು ಶಬ್ದ ಕೊಡ್ತಾರೆ. ಈ ಕೊಟ್ಟಿರುವ ಶಬ್ದ ತದ್ದಿತಾಂತ ನಾಮನೋ ಅಥವಾ ತದ್ದಿತಾಂತ ಭಾವನಾಮನೋ ಅಥವಾ ತದ್ದಿತಾಂತ ಅವ್ಯಯನೋ ಅಥವಾ ಮೇಲಿನ ಯಾವುದು ಅಲ್ಲವೋ ಅಂತ ಕೇಳ್ತಾರೆ. ಸೊ ಅಂತ ಸಂದರ್ಭದಲ್ಲಿ ತದ್ದಿತಾಂತ ನಾಮ ಅನ್ನೋದು ನಿಮಗೆ ಪರ್ಫೆಕ್ಟ್ ಆಗಿ ಗೊತ್ತಿದ್ರೆ ಅದಾಗತ್ತೆ ಇಲ್ಲ ಅಂತ ಚೆಕ್ ಮಾಡ್ಬೇಕು, ಆಗ್ಲಿಲ್ಲ ಬಿಟ್ಬಿಡ್ಬೇಕು. ತದ್ದಿತಾಂತ ಭಾವನಾಮ ಅಂತ ನಿಮಗೆ ಪರ್ಫೆಕ್ಟ್ ಆಗಿ ಗೊತ್ತಿದೆ, ಅದಾಗತ್ತಾ ನೋಡ್ಬೇಕು, ಆಗದೆ ಇದ್ರೆ ಅದನ್ನು ಬಿಡ್ಬೇಕು. ಅಂತ ಸಂದರ್ಭದಲ್ಲಿ ಉಳಿದಿರುವುದೊಂದೇ ತದ್ದಿತಾಂತ ಅವ್ಯಯ. ಸೊ ಇಂಥ ಶಬ್ದಗಳು ಅದೆರಡೂ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಇಂಥ ಶಬ್ದಗಳು ಏನಾದ್ರು ಬಂದಿದ್ರೆ ಅದು ತದ್ದಿತಾಂತ ಅವ್ಯಯನೇ ಆಗಿರುತ್ತೆ. ಸರ್ ಮತ್ತೆ ಯಾವುದೂ ಅಲ್ಲ ಅನ್ನೋದು ಒಂದು ಐತಲ್ಲ, ಅಂತ ಟೈಮಲ್ಲಿ ಸ್ವಲ್ಪ ಇವುಗಳನ್ನ ನೆನಪಿಸ್ಕೋಬೇಕು ಅಥವಾ ಸ್ವಲ್ಪ ಇದನ್ನ ಟ್ರೈ ಮಾಡಿ ನೋಡ್ಬೇಕು. ಅದು ಆಗದೆ ಇದ್ರೆ ಯಾವುದೂ ಅಲ್ಲ ಅನ್ನೋದನ್ನ ಹಾಕ್ಬೇಕು. ಬಟ್ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಯಾವುದೂ ಅಲ್ಲ ಅನ್ನೋದನ್ನ ಹಾಕಬೇಕಿದ್ರೆ ತುಂಬಾ ಕಾನ್ಫಿಡೆನ್ಸ್ ಇರಬೇಕು. ಸೊ ಅದಕ್ಕಾಗಿ ಸ್ವಲ್ಪ ಶ್ರಮ ವಹಿಸಿ. ಎಲ್ಲ ವಿಷಯಗಳಿಗೂ ಕೂಡ ನಾವು ಈಸಿ ಟ್ರಿಕ್ಸ್ ಅನ್ನ ನೋಡ್ಲಿಕ್ಕೆ ಆಗುದಿಲ್ಲ, ಕೆಲವೊಂದಷ್ಟನ್ನು ನಾವು ಓದ್ಲೇಬೇಕಾಗತ್ತೆ. ಎಲ್ಲ ಟೈಮಲ್ಲೂ ಲಕ್ ಅನ್ನೋದು ಕೈ ಹಿಡಿಯೋದಿಲ್ಲ, ಪರಿಶ್ರಮ ಅನ್ನೋದು ಬೇಕೇ ಬೇಕು. ಸೊ ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಓದ್ಕೊಂಡ್ರೆ ನಿಮ್ಗೆ ಅರ್ಥ ಆಗತ್ತೆ. ಸೊ ಇದಷ್ಟು ತದ್ದಿತಾಂತಗಳ ಬಗ್ಗೆ ಡಿಸ್ಕಷನ್ ಆಯ್ತು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಕೃದಂತಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಯಾರಿಗೆಲ್ಲ ಕ್ಲಾಸಸ್ ಇಷ್ಟ ಆಯ್ತು, ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೇಗಿತ್ತು ಕ್ಲಾಸ್ ಅಂತ ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲೆಲ್ಲ ಶೇರ್ ಮಾಡಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಅನ್ನ ಹಿಟ್ ಮಾಡಿ. ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನೋ ಆಪ್ಷನ್ ಅನ್ನ ಕ್ಲಿಕ್ ಮಾಡಿದ್ರೆ ನಾವು ಮಾಡುವಂಥ ಎಲ್ಲ ಕ್ಲಾಸಸ್ಗಳು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ, ನಿಮ್ಗೆ ಬಂದು ರೀಚ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಹೊಸದಾಗಿ ಹೊಸ ಟಾಪಿಕ್ ಒಂದಿಗೆ ಸಿಗೋಣ. Until bye.